Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದ್ಬಿಟ್ಟು ಕ್ರಿಸ್ಟಲ್ ಬೀಡ್ಸ್ ಕುಚ್ಚನ್ನು ತೋರಿಸ್ತಾ ಇದ್ದೀನಿ. ಈ ಕುಚ್ಚು ಕಟ್ಟುವುದಕ್ಕೆ ಬೇಕಾಗುವ ಮೆಟೀರಿಯಲ್ಸನ್ನು ನೋಡ್ಕೊಳ್ಳೋಣ ಬನ್ನಿ ಬೇಗ ಬೇಗ, ಯಾಕಂದರೆ ವಿಡಿಯೋ ಲೆಂತಿ ಆಗಿಬಿಡುತ್ತೆ. ಸೊ ಅದರಿಂದಾಗಿ ಬೇಗ ಬೇಗ ತೋರಿಸ್ತೀನಿ. ಇಲ್ಲಿ ಬಂದ್ಬಿಟ್ಟು ನಾರ್ಮಲ್ ಗೋಲ್ಡನ್ ಕಲರ್ ಬೀಡ್ಸನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಆದರೆ ಸಾಕಾಗುತ್ತೆ ಈ ಕುಚ್ಚು ಹಾಕುವುದಕ್ಕೆ. ಇಲ್ಲಿ ಬಂದ್ಬಿಟ್ಟು ನನ್ನ ಹತ್ರ ಸ್ವಲ್ಪನೇ ಇತ್ತು, ಹೆಂಗೋ ಸೀರೆಗೆ ಆಗುತ್ತಲ್ಲ ಅಂತಂದ್ಬಿಟ್ಟು ನಾನು ಹೊಸ ಪ್ಯಾಕೆಟ್ ಓಪನ್ ಮಾಡಿಲ್ಲ, ಅದರಲ್ಲೇ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಬಂದ್ಬಿಟ್ಟು ಕ್ರಿಸ್ಟಲ್ ಬೀಡ್ಸು. ಇವಾಗ ತುಂಬ ಟ್ರೆಂಡಿಂಗಲ್ಲಿದೆ ಈ ಬೀಡ್ಸ್ ಬಂದ್ಬಿಟ್ಟು ಕ್ರಿಸ್ಟಲ್ಸು. ಇದನ್ನು ನಾನು ಸ್ಯಾರಿಯಲ್ಲಿ ಗೋಲ್ಡ್ ಇದೆ, ಸೊ ಬ್ಲೂ ಹಾಕೋಣಂದರೆ ಬ್ಲೂ ಬೇಡ ಅಂತಂದರು ಕಸ್ಟಮರು, ಗೋಲ್ಡ್ ಹಾಕ್ತೀನಿ ಅಂತಂದರೆ ಸರಿ ಅಂತಂದರು. ಇದು ಹಾಕುವುದಕ್ಕೆ ಬೇಕಾಗುವ ಮೆಟೀರಿಯಲ್ಸ್ ಇದೆಲ್ಲ ನೋಡ್ಕೊಳ್ಳಿ. ಕಟ್ಟರು, ನಾರ್ಮಲ್ ನೀಡಲ್ಸು ಅದೆಲ್ಲ ನಿಮ್ಗೆ ಗೊತ್ತೇ ಇರೋದೇ. ಇನ್ನು ಇದು ಬಂದ್ಬಿಟ್ಟು ಮೈಸೂರು ಸಿಲ್ಕಲ್ಲ, ಮೈಸೂರು ಸಿಲ್ಕಲ್ಲಿ ಪಲ್ಲು ಕಡೆ ಹಿಂಗೆ ಬಂದಿರುತ್ತೆ. ಕೇಳಿಬಿಟ್ಟು ಕಟ್ ಮಾಡಿ ಜಿಗ್ಜಾಗ್ ಮಾಡ್ಕೊಳ್ಳಿ ನೀವು. ನೋಡಿ, ಒಂಥರ ಏನಂತಾರೆ ಬಟ್ಟೆ ಅದೊಂಥರ ಇರುತ್ತೆ, ತೆಳುವಾಗಿರುತ್ತೆ. ಅದನ್ನು ಅದು ಬಿಟ್ಟು ಕಟ್ ಮಾಡಬೇಕಾ ಇಲ್ಲ ಅದು ಇರಲಿನ ಅಂತ ಅಂದ್ಬಿಟ್ಟು ಕೇಳಿಬಿಟ್ಟು ಕಟ್ ಮಾಡ್ಕೊಳ್ಳಿ. ನಾನು ಕೇಳಿದೆ, ಅವರು ಇಲ್ಲ ಹಂಗೆ ಇರಲಿ ಅದು, ನಮ್ಗೆ ಕಟ್ ಮಾಡಬೇಡಿ, ಯಾಕಂದರೆ ಸೀರೆ ಸ್ವಲ್ಪ ಕಾಸ್ಟ್ಲಿ, ಬಟ್ಟೆನ ವೇಸ್ಟ್ ಮಾಡಬೇಡಿ, ಕಟ್ ಮಾಡಬೇಡಿ ಅಂತ ಅಂದರು. ಸೊ ಅದರಿಂದಾಗಿ ನಿಮಗೂ ಕೂಡ ನಾನು ಹೇಳ್ತಾ ಇದ್ದೀನಿ. ಇನ್ ಕೇಸ್ ನಿಮ್ಗೆ ಏನಾದರೂ ಮೈಸೂರು ಸಿಲ್ಕ್ ಕುಚ್ಚು ಕಟ್ಟುವುದಕ್ಕೆ ಬಂದರೆ ಕೇಳಿಬಿಟ್ಟು ಒಂದು ಸತಿ ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾಕಂದರೆ ಒಬ್ಬೊಬ್ರು ತುಂಬ ಜನನೇ ಕಟ್ ಮಾಡಿಸಲ್ಲ. ಇವಾಗ ಮೈಸೂರು ಸಿಲ್ಕು ತುಂಬ ಟ್ರೆಂಡಿಯಲ್ಲಿದೆ. ಇದು ಬಂದ್ಬಿಟ್ಟು ನೋಡಿ ಸೆರಗ್ ಸೈಡು ಏನು ನಾವು ಸಿಕ್ಸ್ಕೊಂತೀವಲ್ಲ ಒಳಗಡೆಗೆ ಆ ಸೈಡ್ ಇದು ನೋಡಿ ಕೋಡೆಲ್ಲ ಇದೆ ಮೈಸೂರು ಸಿಲ್ಕಂದು. ಇದು ಕೂಡ ಅಷ್ಟೇ ಇರಲಿ, ಇದು ಬಿಟ್ಬಿಟ್ಟು ಕಟ್ ಮಾಡಬೇಕಾ ಏನು ಇಲ್ಲ ಅದು ಕಟ್ ಮಾಡಿ ಬಿಸಾಕ್ಲಾ ಅಂತ ಅಂದ್ಬಿಟ್ಟು ಕೇಳಿಬಿಟ್ಟೆ ನೀವು ಕಟ್ ಮಾಡಿಕೊಂಡು ಜಿಗ್ಜಾಗ್ ಮಾಡ್ಕೊಳ್ಳಿ. ಯಾಕಂದರೆ ಇವಾಗ ತುಂಬ ಜನನೇ ಮೈಸೂರು ಸಿಲ್ಕೆ ಕಟ್ ಮಾಡಿಸಲ್ಲ. ಹಂಗೇನೆ ಈ ನಡುವೆ ಬರೋದೇ ನನ್ನ ಹತ್ರ ತುಂಬ ಮೈಸೂರು ಸಿಲ್ಕ್ ಸೀರೆಗಳು. ಸೊ ಅದರಿಂದಾಗಿ ನಾನು ಕೇಳ್ತೀನಿ. ಯಾಕಂದರೆ ಒಂದು ಸ್ಟಾರ್ಟಿಂಗಲ್ಲಿ 3-4 ಜನ ನಾನು ಕಟ್ ಮಾಡಿದ್ದೆ, ಅವರು ಅಯ್ಯೋ ಯಾಕೆ ಕಟ್ ಮಾಡಿದ್ವಿ, ಕಟ್ ಮಾಡಬಾರ್ದಾಗಿತ್ತು ಅಂತಂದರು. ಸೊ ಅದರಿಂದಾಗಿ ಆವಾಗಿಂದ ನಾನು ಕೇಳ್ಕೊತೀನಿ. ಇದು ಬಂದುಬಿಟ್ಟು ಸ್ಯಾರಿನ ಸೀದಾ ಇಟ್ಕೊಂಡಿದ್ದೀನಿ ನಾನು, ಉಲ್ಟಾ ಇಟ್ಕೊಂಡಿಲ್ಲ, ಪಲ್ಲುಗೆ ಕುಚ್ಚಾಗ್ತಾ ಇದೆಯಲ್ಲ, ಸೊ ಇದನ್ನು ಸೀದಾ ಇಟ್ಕೊಬೇಕು. 6 ಲೇಯರ್ ದಾರ ಏನು ತಗೊಂಡಿರ್ತೀವಿ ಅದರಲ್ಲಿ ಫಸ್ಟ್ 2 ಚೈನ್ ಹಾಕಿ ಲಾಕ್ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಇಲ್ಲಿ ನಾನು 2 ಚೈನನ್ನು ಹಾಕಿ ಲಾಕ್ ಮಾಡ್ಕೊತಾ ಇದ್ದೀನಿ. ನಂತರ ಕೂಡ ಅಷ್ಟೇ ಲಾಕ್ ಮಾಡ್ಕೊತಾ ಇಲ್ಲ, ಫಸ್ಟೇನೆ 2 ಸತಿ 2-2 ಚೈನ್ ಹಾಕಿ ಲಾಕ್ ಮಾಡಿದ್ದೆ. ನಂತರ ಒಂದು ಚೈನನ್ನು ಹಾಕಿ ಒಂದು ಚಿಕ್ಕ ಬೀಡ್ಸನ್ನು ಹಾಕಿ ಬೀಡ್ಸ್ಗೆ ಲಾಕ್ ಮಾಡಿದೆ. ನಂತರ ಸ್ಯಾರಿಯಲ್ಲಿ ಇವಾಗ ಲಾಕನ್ನು ಮಾಡ್ಕೊತಾ ಇದ್ದೀನಿ. ಇವಾಗ ಕೂಡ ಅಷ್ಟೇ ನೀವು ಒಂದು ಚೈನನ್ನು ಹಾಕ್ಕೋಬೇಕು. ನಾನು ಇಲ್ಲಿ ಹಾಕಿಲ್ಲ, ಬಟ್ ಹಾಕ್ಕೋಬೇಕು ಒಂದು ಚೈನು. ಒಂದು ಚೈನ್ ಹಾಕ್ಕೊಂಡ್ರೆ ಅದೇನಾಗುತ್ತೆ, ನಮಗೆ ನೀಟಾಗಿ ಸ್ಟಿಪ್ಪಾಗಿ ಕೂತ್ಕೊಳ್ಳುತ್ತೆ, ಬೀಡ್ಸ್ ನಮಗೆ ಪಕ್ಕ ಪಕ್ಕಕ್ಕಿರಲ್ಲ. ಸೊ ಅದರಿಂದಾಗಿ ಒಂದು ಚೈನನ್ನು ಹಾಕಿ ಹಾಕ್ಕೊಳ್ಳಿ, ಆವಾಗ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ ಇವಾಗ ಗೋಲ್ಡನ್ ಬೀಡ್ಸು ಕೂಡ ಹಾಕಿ ನಾನು, ಸಾರಿ ಕ್ರಿಸ್ಟಲ್ ಬೀಡ್ಸು ಕೂಡ ಹಾಕಿ ನಾನು ಲಾಕ್ ಮಾಡಿದೆ. ಲಾಕ್ ಮಾಡಿಬಿಟ್ಟು ನೋಡಿ ಒಂದು ಚೈನನ್ನು ಹಾಕ್ಕೋಬೇಕು. ಫಸ್ಟಲ್ಲಿ ಹಾಕಿಲ್ಲ, ಇವಾಗ ಕಂಟಿನ್ಯೂ ಮಾಡ್ಕೊಳ್ಳಿ ನೀವು. ಒಂದು ಚೈನನ್ನು ಕಂಪಲ್ಸರಿ ಹಾಕ್ಕೊಳ್ಳೇಬೇಕು. ಒಂದು ಚೈನ್ ಹಾಕಿದ ನಂತರ ತಿರ್ಗಾ ಇಲ್ಲಿ ನಾನು ಒಂದು ಚಿಕ್ಕ ಬೀಡ್ಸನ್ನು ಹಾಕಿ ಒಂದು ಚೈನ್ ಹಾಕಿ ಸೀರೆಗೆ ಲಾಕ್ ಮಾಡ್ತಾಯಿದ್ದೀನಿ.
ಈ ರೀತಿ ಒಂದೊಂದಕ್ಕೂ ಲಾಕ್ ಮಾಡೋದ್ರಿಂದ ನಮಗೆ ಬೀಡ್ಸು ನೀಟಾಗಿ ಫಿನಿಶಿಂಗ್ ಆಗಿ ಕುತ್ಕೊಳ್ಳುತ್ತೆ, ತುಂಬ ಚೆನ್ನಾಗಿ ಹ್ಯಾಂಗಿಂಗ್ ಆಗುತ್ತೆ. ಹಂಗೇನೆ ಆ ಬೀಡ್ಸ್ ನಮಗೆ ನೀಟಾಗಿ ಕುತ್ಕೊಳ್ಳುತ್ತೆ. ಸೊ ಅದರಿಂದಾಗಿ ನಾವು ಲಾಕ್ ಸ್ವಲ್ಪ ಟೈಮ್ ಇಟ್ಕೊಂಡ್ರೂ ಪರವಾಗಿಲ್ಲ, ಹಾಕ್ಬೇಕಾದ್ರೇ ನೀಟಾಗಿ ಹಾಕ್ಕೊಳ್ಳಿ. ಇವಾಗ ಎರಡೆರಡು ಚೈನು ನಾನು 3 ಸತಿ ಹಾಕ್ಕೊತಾ ಇದ್ದೀನಿ. 2 ಚೈನ್ ಹಾಕಿ ಲಾಕು, 2 ಚೈನ್ ಹಾಕಿ ಲಾಕು, 2 ಚೈನ್ ಹಾಕಿ ಲಾಕು, ಆ ರೀತಿಯಾಗಿ ನಾನು ಇಲ್ಲಿ 3 ಸತಿ ಹಾಕ್ಕೊತಾ ಇದ್ದೀನಿ. ಇವಾಗ ನೋಡಿ 2 ಸತಿ ಆಯಿತು, ಇದು 3ನೇ ಸತಿ. ಯಾಕಪ್ಪ 3 ಸತಿ ಹಾಕೋಬೇಕು ಅಂತಂದರೆ ಬೀಡ್ಸ್ ಕಡೆಗೆ ನಾವು ಆ ಕಡೆಗೊಂದು ಈ ಕಡೆಗೊಂದು ಚೈನ್ಗಳನ್ನು ಬಿಟ್ಬಿಟ್ಟು ಸೆಂಟ್ರಲ್ ಏನಿರುತ್ತೆ ಅದಕ್ಕೆ ನಾವು ಕುಚ್ಚು ಕಟ್ಕೋಬೇಕಾಗುತ್ತೆ. ಸೊ ಅದರಿಂದಾಗಿ ನೋಡಿ ಇವಾಗ ಒಂದು ಚೈನ್ ಹಾಕಿದೆ, ಇವಾಗ ಕೂಡ ಅಷ್ಟೇ ಬೀಡ್ಸ್ ಹಾಕಿದೆ, ಲಾಕ್. ತಿರ್ಗಾ ಇವಾಗ ನಾನು ಸ್ಯಾರಿಗೆ ಲಾಕ್ ಮಾಡ್ಕೊತಾ ಇದ್ದೀನಿ ನೋಡಿ. ಸ್ಯಾರಿಗೆ ಲಾಕ್ ಮಾಡ್ಕೊಂಬಿಟ್ಟು ಇವಾಗ ಕೂಡ ಅಷ್ಟೇ ನಾನು ಕ್ರಿಸ್ಟಲ್ ಬೀಡ್ಸನ್ನು ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಗೊತ್ತಿರೋದೇನೆ ಕ್ರಿಸ್ಟಲ್ ಬೀಡ್ಸು ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು ನಿಮ್ಗೆ ಆಲ್ರೆಡಿ ಗೊತ್ತೇ ಇರುತ್ತೆ. ಇದು ಬಂದ್ಬಿಟ್ಟು ನಮ್ಮ ಮನೆ ಹತ್ರ ಇದನ್ನು 150 ರುಪೀಸ್ ತಗೊತಾರೆ ಫ್ರೆಂಡ್ಸ್. ನಿಮ್ಮ ಮನೆಗಳ ಹತ್ರ ಎಷ್ಟು ಅಂತ ಗೊತ್ತಿಲ್ಲ, ಬಟ್ ಸಿಟಿ ಮಾರ್ಕೆಟಲ್ಲಿ 100 ರುಪೀಸ್ ಅಷ್ಟೇ ಇದು. ನೋಡಿ ಕ್ರಿಸ್ಟಲ್ ಬೀಡ್ಸನ್ನು ಕೂಡ ಹಾಕಿ ಲಾಕ್ ಮಾಡಿದೆ. ಲಾಕ್ ಮಾಡಿಬಿಟ್ಟು ತಿರ್ಗಾ ಒಂದು ಚೈನನ್ನು ಹಾಕ್ಕೊತಾ ಇದ್ದೀನಿ. ಒಂದು ಚೈನ್ ಹಾಕ್ಬಿಟ್ಟು ಒಂದು ಬೀಡ್ಸನ್ನು ಹಾಕಿ ಒಂದು ಚೈನ್ ಹಾಕಿ ಲಾಕ್ ಮಾಡ್ತಾ ಇದ್ದೀನಿ. ಇದು ನಾನು ಹೇಳ್ತಾ ಇರೋದು ನಿಮ್ಗೆ ಅರ್ಥ ಆಗಲ್ಲ. ಒಂದು ಇದೇ ವಿಡಿಯೋನ ಒಂದು ಮುಂದಕ್ಕೆ ಪೌಸ್ ಮಾಡಿ ಪೌಸ್ ಮಾಡಿ ಒಂದು 3-4 ಸತಿ ನೋಡಿ ನಿಮ್ಗೆ ಆವಾಗಲೇ ಅರ್ಥ ಆಗೋದು. ಒಂದು ಸತಿ ನೋಡದೆ ಇದು ಸ್ಟಾರ್ಟಿಂಗಲ್ಲಿ ಹಾಕೋರಿಗೆ ಅರ್ಥ ಆಗಲ್ಲ. ನೋಡಿ 2 ಚೈನ್ ಹಾಕಿ ಲಾಕ್ ಮಾಡಿದೆ, ತಿರ್ಗಾ 2 ಚೈನ್ ಹಾಕಿ ಲಾಕ್ ಮಾಡಿದೆ, ತಿರ್ಗಾ ಕೂಡ ನಾನಿಲ್ಲಿ 2 ಚೈನನ್ನು ಹಾಕಿ ಲಾಕ್ ಮಾಡ್ತಾಯಿದ್ದೀನಿ. ಆವಾಗಲೇ ಹೇಳ್ದಂಗೆ ನಾನಿಲ್ಲಿ 3 ಸತಿ ಹಾಕ್ಕೋಬೇಕು ಎರಡೆರಡು ಚೈನ್ನ. ನೋಡಿ ಈ ರೀತಿಯಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ನೋಡಿ ನಿಮ್ಗೆ ಕ್ಲಿಯರಾಗಿ ತೋರಿಸ್ತೀನಿ. ಒಂದು ಚೈನ್ ಹಾಕಿ ಲಾಕ್ ಮಾಡಿದೆ. ಇವಾಗ ಒಂದು ಬೀಡ್ಸನ್ನು ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಒಂದು ಬೀಡ್ಸ್ ಹಾಕ್ಬಿಟ್ಟು ಒಂದು ಸತಿ ಚೈನ್ ಹಾಕ್ಕೊಂಡು ಬಟ್ಟೆಗೆ ಲಾಕ್ ಮಾಡ್ತಾ ಇದ್ದೀನಿ. ಬಟ್ಟೆಗೆ ಲಾಕ್ ಮಾಡಿಬಿಟ್ಟು ಒಂದು ಚೈನನ್ನು ಹಾಕ್ಕೊಂಬಿಟ್ಟು ತಿರ್ಗಾ ನಾನಿಲ್ಲಿ ಕ್ರಿಸ್ಟಲ್ ಬೀಡ್ಸನ್ನು ಹಾಕ್ಕೊತಾ ಇದ್ದೀನಿ. ಈ ಕ್ರಿಸ್ಟಲ್ ಬೀಡ್ಸ್ ಬಂದರೆ ತುಂಬ ಜಾರುತ್ತೆ, ಕೈಯಲ್ಲಿ ಇಟ್ಕೊಂಡೇ ಸೂಜಿಗೆ ಏರಿಸ್ಕೋಬೇಕು ಅದನ್ನು. ನೋಡಿ ಈ ರೀತಿಯಾಗಿ ತಿರ್ಗಾ ಕ್ರಿಸ್ಟಲ್ ಬೀಡ್ಸ್ನು ಕೂಡ ನಾನಿಲ್ಲಿ ಬಟ್ಟೆಗೆ ಲಾಕ್ ಮಾಡ್ತಾ ಇದ್ದೀನಿ. ಲಾಕ್ ಮಾಡಿಬಿಟ್ಟು ಒಂದು ಚೈನನ್ನು ಹಾಕ್ಕೊಂಡೆ. ತಿರ್ಗಾ ಇವಾಗ ಚಿಕ್ಕ ಬೀಡ್ಸು ಏನು ಗೋಲ್ಡನ್ ಬೀಡ್ಸ್ ಇರುತ್ತಲ್ಲ ಅದನ್ನು ಒಂದು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಬಿಟ್ಟು ಅದಕ್ಕೂ ಕೂಡ ಒಂದು ಚೈನನ್ನು ಹಾಕ್ಕೊಂಬಿಟ್ಟು ಲಾಕ್ ಮಾಡಿದೆ. ಲಾಕ್ ಮಾಡಿಬಿಟ್ಟು ಬಟ್ಟೆಗೆ ಲಾಕ್ ಮಾಡಿಬಿಟ್ಟು 2 ಚೈನ್ ಹಾಕಿ ಲಾಕ್ ಮಾಡ್ತಾಯಿದ್ದೀನಿ. ನೋಡ್ಕೊಳ್ಳಿ, ಲಾಕ್ ಆಯಿತು 2 ಚೈನ್ ಒಂದು ಸತಿ. ತಿರ್ಗಾ 2 ಚೈನನ್ನು ಹಾಕ್ಕೊತಾ ಇದ್ದೀನಿ. ಇದು ಬಂದುಬಿಟ್ಟು ಎರಡನೇ ಸತಿ ಲಾಕ್ ಮಾಡಿದೆ. ತಿರ್ಗಾ ಇನ್ನೊಂದು ಚೈನನ್ನು ಹಾಕ್ಕೊತಾ ಇದ್ದೀನಿ. ಇದು ಬಂದುಬಿಟ್ಟು ಮೂರನೇ ಸತಿ ನಾನು ಲಾಕ್ ಮಾಡಿದೆ.
ಲಾಕ್ ಮಾಡಿಬಿಟ್ಟು ಇನ್ನೊಂದು ಸತಿ ಕೂಡ ತೋರಿಸ್ತಾ ಇದ್ದೀನಿ. ಒಂದು ಚೈನನ್ನು ಹಾಕಿಬಿಟ್ಟು ಇವಾಗ ನೋಡಿ ಗೋಲ್ಡನ್ ಬೀಡ್ಸನ್ನು ಹಾಕ್ಕೊತಾ ಇದ್ದೀನಿ. ಗೋಲ್ಡನ್ ಬೀಡ್ಸ್ ಆದಮೇಲೆ ಒಂದು ಕ್ರಿಸ್ಟಲ್ ಬೀಡ್ಸನ್ನು ಹಾಕ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಒಂದು ಕ್ರಿಸ್ಟಲ್ ಬೀಡ್ಸನ್ನು ಹಾಕ್ಕೋಬೇಕು. ನಂತರ ಇನ್ನೂ ಒಂದು ಸತಿ ಬಟ್ಟೆಗೆ ಅದನ್ನು ನೀಟಾಗಿ ಲಾಕ್ ಮಾಡ್ಕೊಳ್ಳಿ. ನಂತರ ಒಂದು ಚೈನನ್ನು ಹಾಕ್ಕೊಂಬಿಟ್ಟು ಗೋಲ್ಡನ್ ಕಲರ್ ಬೀಡ್ಸನ್ನು ಹಾಕ್ಕೊತಾ ಇದ್ದೀನಿ ಇಲ್ಲಿ. ನೋಡಿ, ಗೋಲ್ಡನ್ ಕಲರ್ ಬೀಡ್ಸನ್ನು ಹಾಕ್ಕೊಂಬಿಟ್ಟು ಲಾಕ್ ಮಾಡ್ಕೊತಾ ಇದ್ದೀನಿ. ಒಂದು ಚೈನ್ ಹಾಕಿ ಲಾಕ್ ಮಾಡ್ಕೊಳ್ಳಿ ನೀವು ಹಾಕೋರು. ತಿರ್ಗಾ ಎರಡು ಚೈನ್ ಹಾಕಿ ಲಾಕ್ ಮಾಡ್ತಾ ಇದ್ದೀನಿ ಇಲ್ಲಿ. ನೋಡಿ, ಈ ರೀತಿಯಾಗಿ ಎರಡೆರಡು ಚೈನ್ ಹಾಕಿ ಲಾಕ್ ಮಾಡ್ಕೊತ ಹಾಕ್ಕೊತ ಹೋಗಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ. ತುಂಬ ಹ್ಯಾಂಗಿಂಗ್ ಆಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ನೋಡೋದಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ. ನೋಡಿ, ಸ್ಯಾರಿ ಮೇಲೆ ಇಟ್ಟು ತೋರಿಸ್ತಾ ಇದ್ದೀನಿ ನಿಮಗೆ ಗೊತ್ತಾಗಲಿ ಅಂತ ಅಂದ್ಬಿಟ್ಟು. ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇವಾಗ ಗೊತ್ತಾಯ್ತಲ್ಲ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇದರಲ್ಲಿ ಎಲ್ಲ ಕಲರ್ಸು ಸಿಗುತ್ತೆ ಈ ಬೀಡ್ಸಲ್ಲಿ ನಿಮಗೆ. ಆಲ್ಮೋಸ್ಟ್ ಅಂಗಡಿಗಳಲ್ಲಿ ಇವಾಗ ಎಲ್ಲ ಕಲರ್ಸು ಸಿಗುತ್ತೆ. ನಾನು ಸ್ಯಾರಿ ಫುಲ್ ಕಂಟಿನ್ಯೂ ಮಾಡ್ಕೊಂಡಿದ್ದೀನಿ ನೋಡಿ. ಸ್ಯಾರಿ ಫುಲ್ ಆದಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಸ್ಯಾರಿ ಫುಲ್ ಆದಮೇಲೆ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಯಾರಿಗಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಬರೀ ಬೀಡ್ಸನ್ನೇ ಹಾಕಿ ಬಿಟ್ಬಿಡ್ಬೋದು, ಬಟ್ ಅಲ್ಲೊಂದು ಅಲ್ಲೊಂದು ಕುಚ್ಚು ಕಟ್ಟಿದ್ರು ಕೂಡ ನಮಗೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ, ನಾನು ಕುಚ್ಚನ್ನು ಕಟ್ಕೊತಾ ಇದ್ದೀನಿ. ಸ್ಯಾರಿನ ಉಲ್ಟಾ ಹಾಕೊಂಡ್ಬಿಟ್ಟು ನಾನು ಬೇಬಿ ಕುಚ್ಚು ಕಟ್ಕೊಳ್ಳೋದು. ಸೊ ಅದರಿಂದಾಗಿ ನಾನು ಹಂಗೇನೆ ಕಟ್ಕೊತಾ ಇದ್ದೀನಿ. ಇವಾಗ ನೋಡಿ, ಆ ಕಡೆಗೆ ಈ ಕಡೆಗೆ ಚೈನ್ ಬಿಟ್ಬಿಟ್ಟು ನಾನು ಸೆಂಟ್ರಲ್ಲಿ ಇರುವಂತಹ ಚೈನ್ಗೆ ಎರಡು ಚೈನ್ ಏನಿರುತ್ತೆ ಅದಕ್ಕೆ ನಾನು ಕುಚ್ಚು ಕಟ್ಕೊತಾ ಇದ್ದೀನಿ. ಯಾಕಪ್ಪ ಎರಡೇ ಹಾಕಿದ್ದೀರಾ, ಮೂರು ಹಾಕ್ಬಾರ್ದು ಅಂತಂದರೆ ಹಾಕ್ಕೋಬೋದು ಮೂರೂ. ಬಟ್ ನಾವು ಕುಚ್ಚು ಕಟ್ಕೋಬೇಕಾದ್ರೆ ಅದು ನೀಟಾಗಿ ಫಿಟ್ಟಿಂಗಾಗಿ ಕುತ್ಕೊಳ್ಳಲ್ಲ. ಎರಡು ಚೈನ್ ಹಾಕೋದ್ರಿಂದ ಏನಾಗುತ್ತೆ, ನಮಗೆ ಕುಚ್ಚು ಅನ್ನೋದು ನೀಟಾಗಿ ಟೈಟಾಗಿ ಆ ಎರಡು ಚೈನ್ ಒಳಗಡೆನೇ ನೀಟಾಗಿ ಕುತ್ಕೊಳ್ಳುತ್ತೆ. ಒಂಥರ ಲೂಸ್ ಲೂಸ್ ಆಗಿರಲ್ಲ ಚೈನಿನ ಒಳಗಡೆ ಕುಚ್ಚು, ತುಂಬ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಸೊ ಅದರಿಂದಾಗಿ ನಾನು ಬಂದ್ಬಿಟ್ಟು ಇಲ್ಲಿ ಫಸ್ಟು ಉದ್ದ ಕಟ್ ಮಾಡಿದೆ. ಆಮೇಲೆ ಇಷ್ಟು ಉದ್ದ ಈ ಬೀಡ್ಸ್ಗೆ ಸೂಟ್ ಆಗಲಿಲ್ಲ. ಸೊ ಅದರಿಂದಾಗಿ ಇನ್ನೂ ಸ್ವಲ್ಪ ಕಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಈ ಬೀಡ್ಸ್ಗೆ ಉದ್ದ ಜಾಸ್ತಿ ಇದ್ದರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಚಿಕ್ಕದಾಗಿ ಕುಚ್ಚನ್ನು ಕಟ್ಕೊತಾ ಇದ್ದೀನಿ. ಯಾಕಂದರೆ ಆಮೇಲೆ ಕುಚ್ಚು ಉದ್ದ ಕಟ್ಕೊಂಡ್ರೆ ಕುಚ್ಚೆ ಕಾಣಿಸುತ್ತೆ, ಬೀಡ್ಸ್ ಕಾಣಿಸಲ್ಲ. ಸೊ ಅದರಿಂದಾಗಿ ಬೀಡ್ಸ್ ಎಷ್ಟು ಉದ್ದ ಇದೆಯೋ ಅಷ್ಟೇ ಉದ್ದವನ್ನು ನಾನಿಲ್ಲಿ ಕುಚ್ಚನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಅದಕ್ಕಿಂತ ಒಂಚೂರು ಉದ್ದ ಅಷ್ಟೇ, ಒಂಚೂರು ಅಂದರೆ ಒಂದು ಕಾಲು ಇಂಚಿಗಿಂತಲೂ ಕಮ್ಮಿ, ಕಾಲು ಇಂಚಲ್ಲಿ ಕಾಲು ಇಂಚಿಗಿಂತಲೂ ಕಮ್ಮಿ ಅಷ್ಟು ಲೆಂತನ್ನು ಬಿಟ್ಕೊಂಡಿದ್ದೀನಿ ಅಷ್ಟೇ. ಆಲ್ಮೋಸ್ಟು ಬೀಡ್ಸ್ ಉದ್ದನೇ ಅಂದ್ಕೊಳ್ಳಿ. ಆ ಬೀಡ್ಸ್ ಎಷ್ಟು ಉದ್ದ ಇರುತ್ತೋ ಅಷ್ಟು ಉದ್ದನೇ ನಾವು ಕುಚ್ಚನ್ನು ಕಟ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಸೊ ಅದರಿಂದಾಗಿ ನಾನು ಅಷ್ಟಕ್ಕೆ ಕಟ್ ಮಾಡಿದೆ.
ನೋಡಿ, ಈ ರೀತಿಯಾಗಿ ಕಟ್ಕೋಬೇಕಾಗುತ್ತೆ ಕುಚ್ಚುಗಳನ್ನು. ನೋಡ್ತಾ ಇದ್ದೀರಲ್ಲ, ಆ ಕಡೆಗೆ ಈ ಕಡೆಗೆ ಒಂದೊಂದು ಚೈನನ್ನು ಬಿಟ್ಬಿಟ್ಟು ಸೆಂಟ್ರಲ್ಲಿ ಏನಿರುತ್ತೆ ಚೈನ್ ಹಾಕ್ಕೊಂಡಿರ್ತೀವಲ್ಲ, ಆ ಸೆಂಟ್ರ್ ಒನ್ಗೆ ನಾವು ಕಟ್ಕೋಬೇಕಾಗುತ್ತೆ. ನಾನು ಸ್ಯಾರಿ ಫುಲ್ ಕಂಟಿನ್ಯೂ ಮಾಡ್ಕೊತೀನಿ. ಸ್ಯಾರಿ ಫುಲ್ ಕಂಟಿನ್ಯೂ ಮಾಡಿದ್ಮೇಲೆ ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು ನಿಮ್ಗೆ ತೋರಿಸ್ತೀನಿ. ನೋಡಿ, ಈ ಕುಚ್ಚನ್ನ ಇನ್ನೂ ಫಿನಿಶಿಂಗ್ ಮಾಡಿಲ್ಲ ನಾನು, ಇನ್ನೂ ಕೂಡ ಫಿನಿಶಿಂಗ್ ಮಾಡಬೇಕು ನೀಟಾಗಿ. ಆ ಬೀಡ್ಸ್ ಉದ್ದಕ್ಕೆ ಬರೋ ಅಷ್ಟೊತ್ತಿಗೆ ನಾನು ನೀಟಾಗಿ ಫಿನಿಶಿಂಗ್ ಮಾಡ್ತೀನಿ ಇದನ್ನು. ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ ಸ್ಯಾರಿ ಫುಲ್ ಫಿನಿಶಿಂಗ್ ಆದಮೇಲೆ. ಬೀಡ್ಸ್ ಎಷ್ಟು ಉದ್ದ ಇದೆಯೋ ಅಷ್ಟೇ ಉದ್ದಕ್ಕೇ ನಾನು ಕುಚ್ಚುಗಳನ್ನು ಕಟ್ಕೊಂಡಿದ್ದೀನಿ. ಈ ಡಿಸೈನ್ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಇದಕ್ಕೆ ಬಂದುಬಿಟ್ಟು ನಾನು ರೇಟ್ ಬಂದುಬಿಟ್ಟು 450 ರುಪೀಸ್ ಈಸ್ಕೊತೀನಿ ಫ್ರೆಂಡ್ಸ್. ಯಾಕಂದರೆ ಕ್ರಿಸ್ಟಲ್ ಬೀಡ್ಸು ನಮಗೆ ರೇಟ್ ಜಾಸ್ತಿ ಇರೋದ್ರಿಂದ ನಾನು ಅಷ್ಟೇ ಈಸ್ಕೊಳ್ಳೋ. Please subscribe to my channel.